ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕಳೆದ 4 ವರ್ಷಗಳಿಂದ ವೈದ್ಯಾಧಿಕಾರಿಗಳಾಗಿ ಸತೀಶ್ ಎಂಬ ವೈದ್ಯರು ಉತ್ತಮ ಚಿಕಿತ್ಸೆ ನೀಡುತ್ತಿದ್ದ ಹಿನ್ನೆಲೆ ದಿನನಿತ್ಯ ನೂರಾರು ರೋಗಿಗಳು ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೆ ಕಳೆದ 2 ತಿಂಗಳ ಹಿಂದೆಯಷ್ಟೇ ಸತೀಶ್ ಎಂಬ ವೈದ್ಯರು ಬೇರೆಡೆ ವರ್ಗಾವಣೆಗೊಂಡ ಹಿನ್ನೆಲೆ ಸೌಜನ್ಯ ಎಂಬ ವೈದ್ಯರನ್ನು ವೈದ್ಯಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಆದರೆ ಸತೀಶ್ ವರ್ಗಾವಣೆಗೊಂಡ ವಿಷಯ ತಿಳಿಯುತ್ತಿದ್ದಂತೆ ಸರ್ಕಾರಿ ಆಸ್ಪತ್ರೆಯ ರೋಗಿಗಳ ಸಂಖ್ಯೆ ಕಡಿಮೆಯಾಗುತ್ತಿದ್ದು ಖಾಸಗಿ ಆಸ್ಪತ್ರೆಗಳತ್ತ ಮುಖ ಮಾಡಿದ್ದಾರೆ. ಕಿಕ್ಕೇರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನೆಪ ಮಾತ್ರಕ್ಕೆ 3 ಜನ ವೈದ್ಯರಿದ್ದಾರೆ. ಆದರೆ ಇಲ್ಲಿ ರೋಗಿಗಳ ಚಿಕಿತ್ಸೆಗೆ ಮಾತ್ರ ವೈದ್ಯರ ಕೊರತೆ ಎದ್ದು ಕಾಣುತ್ತಿದೆ. ಇದರಿಂದ ಬೇಸತ್ತ ರೋಗಿಗಳು ಸರ್ಕಾರಿ ಆಸ್ಪತ್ರೆಯತ್ತ ಬರುವುದನ್ನೇ ಬಿಟ್ಟಿದ್ದಾರೆ. ಸದ್ಯ ಕಿಕ್ಕೇರಿ ಸರ್ಕಾರಿ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ತುರ್ತಾಗಿ ಇಸಿಜಿ ಮಿಷನ್ ಅಗತ್ಯ ಇದ್ದು, ಎದೆನೋವು ಕಾಣಿಸಿಕೊಂಡರೆ ಪಕ್ಕದ ಚನ್ನರಾಯಪಟ್ಟಣದ ಅಥವಾ ಕೆಆರ್ಪೇಟೆಗೆ ಹೋಗಬೇಕಾಗಿರುವುದು ವಿಪರ್ಯಾಸವಾಗಿದೆ. ಅಲ್ಲದೆ ರಾತ್ರಿ ಸಮಯದಲ್ಲಿ ಆರೋಗ್ಯ ಏರುಪೇರಾದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದೆ. ಇದರಿಂದ ಹೊರ ಊರುಗಳಿಗೆ ಹೋಗಬೇಕಾದ ಪರಿಸ್ಥಿತಿ ಉದ್ಭವವಾಗಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಕಿಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಗೆ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸುವ ಉತ್ತಮ ವೈದ್ಯರನ್ನು ನೇಮಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಕಾಳೇನಹಳ್ಳಿ ಮಂಜು ಆಗ್ರಹಿಸಿದ್ದಾರೆ.
ನಾವು ಇಲ್ಲಿ ಕಿಕ್ಕೇರಿ ಹಾಸ್ಪಿಟ್ಲಿಗೆ ಮೊದಲು ಬರ್ತಿದ್ದೋ, ಇದಕ್ಕಿಂತ ಮುಂಚೆಗೆ ಒಂದು ತಿಂಗಳು 2 ತಿಂಗಳಿಂದ ಮುಂಚೆ ಬರ್ತಿದ್ದೋ. ಸತೀಶ್ ಡಾಕ್ಟ್ರು ಅಂತ ಇದ್ದರು ಇಲ್ಲಿ, ಒಳ್ಳೆ ಡಾಕ್ಟ್ರು. ಸುಮಾರು ಇಲ್ಲ ಅಂದ್ರೂ ನಾನು ಬಂದಾಗ ಒಂದು ಲೈನ್ ತಗೋಬೇಕು ಅಂದರೆ ಒಂದು 11 ಗಂಟೆಗೆ ನಿಂತ್ಕೊಂಡ್ರೆ ಮಿನಿಮಮ್ಮು ಒಂದು 2 ಗಂಟೆ 3 ಗಂಟೆ ಮಧ್ಯಾಹ್ನ ಆಗೋದು. ಯಾಕೆಂದರೆ ಒಳ್ಳೆ ನೋಡೋರು ಚೆನ್ನಾಗಿ, ಅದರಿಂದ ಜನ ಅವತ್ತಕ್ಕೆ ಜಾಸ್ತಿ ಜನ ಬರೋರು. ಇವತ್ತು ಬಂದು ನೋಡ್ತೀವಿ, ಈಗ ಡಾಕ್ಟ್ರು ಬಂದು ನೋಡ್ತೀವಿ, ಒಬ್ಬರು ಡಾಕ್ಟ್ರೇ ಇಲ್ಲ, ಬೀಗ ಹಾಕಿ ಹೋಗಿದೆ. ಇನ್ನೊಬ್ಬರು ಬಂದೇ ಇಲ್ಲ ಅಂದರು. ಬಂದಿರೋದು ಕಾರಣ ಅಂದರೆ ಜನವೂ ಇಲ್ಲ ಒಂದು ಸ್ವಲ್ಪ. ಈಗ ಏನು ನಮ್ಮಮ್ಮ ಹುಡಿಕತ್ತೀನ ಅಂದರೆ ಒಂದು 5 ಜನ ಹೆಚ್ಚಿಗೆ ಇರ್ಬೋದು. ಅಷ್ಟು ಬಿಟ್ಟರೆ ಇಲ್ಲಿ ಜನವೇ ಇಲ್ಲ. ಇಲ್ಲಿ ಸಂಪೂರ್ಣ ಡಾಕ್ಟ್ರು ವ್ಯವಸ್ಥೆ ಹದಗೆಟ್ಟಿದೆ. ಡಾಕ್ಟ್ರ್ ಹಾಕೊಡ್ಬೇಕು, ಒಳ್ಳೆ ಡಾಕ್ಟ್ರ ಅಂತ ಕೇಳ್ಕೊಂಡು.
ಈ ಮುಂಚೆ ಸತೀಶ್ ಅವರು ಇದ್ದಾಗ ಜನ ಬರ್ತಿದ್ರಾ?
ಸತೀಶ್ ಸರ್ ಇದ್ದಾಗ ನಂಬರ್ 1 ಸರ್ ನಮ್ಮ ಕಿಕ್ಕೇರಿ ಹೋಬಳಿ. ಸತೀಶ್ ಸರ್ ಇದ್ದಾಗ ನಂಬರ್ 1 ಡಾಕ್ಟ್ರು, ಒಳ್ಳೆ ಡಾಕ್ಟ್ರ್ ಇದ್ದವರು, ಸ್ಪನ್ಸರು ಒಳ್ಳೆ ಹುಷಾರು ಆಗೋದು. ನಮ್ಮಂಥ ಯುವಕರೆಲ್ಲ ಜಾಸ್ತಿ ಜನ.
ಈಗಿದಾರಲ್ಲ ಡಾಕ್ಟರ್ ಅವರ ರೆಸ್ಪಾನ್ಸ್ ಅಲ್ವಾ?
ನಾವೇನು ನೋಡಿಲ್ಲ ಇನ್ನೂ ಬೇರೆ. ಒಟ್ಟಿನಲ್ಲಿ ಜನ ಕಮ್ಮಿನೇ ಈಗ. ಅವ್ರು ಹೋದ್ಮೇಲೆ ಜನ ಫುಲ್ ಕಮ್ಮಿ ಆಗಿದೆ.
ಹ್ಞೂ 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 ಈಗ ಡಾಕ್ಟ್ರ್ ಇಲ್ವಾ ಈಗ?
ಫುಲ್ ಕಮ್ಮಿ ಅಂದರೆ ಫುಲ್ ಕಮ್ಮಿ. ಈಗ ಏನೋ ಡಾಕ್ಟ್ರ್ ಇಲ್ಲ ಅಲ್ಲಿ ಕೊಠಡಿಗೆ. ಈಗ ನೋಡ್ಕೊ ಬಂದೆ, ಸತೀಶ್ ಡಾಕ್ಟ್ರದ್ದು ಬೀಗ ಹಾಕಿದೆ. ಅದ್ರ ಪಕ್ಕದಲ್ಲಿ ಇನ್ನೊಬ್ರು ಇದ್ರು, ಅವ್ರದ್ದು ಅದೆಲ್ಲ ಬೇರೆ ಕಡೆ ಅವ್ರಂತಿದ್ದೆ. ಇನ್ನೊಬ್ರು ಡಾಕ್ಟ್ರು ಬಂದಿಲ್ಲ. ಒಟ್ಟಾರೆ ಒಳ್ಳೆ ಡಾಕ್ಟ್ರ್ ಹಾಕಿದ್ವಿ.
ಒಟ್ಟು ಸತೀಶ್ ಅವರು ಇದ್ದಾಗ ಸಿಗ್ತಾರ ಚಿಕಿತ್ಸೆ, ಈಗ ಸಿಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಈಗ ಸಿಗ್ತಾ ಇಲ್ಲ.